ನಿರೀಕ್ಷೆ ಮಾಡೋದ್ರಕ್ಕಿಂತ ಆರಿಸ್ಕೊಂಡು ಹೋದವರು ಮತ್ತೆ ಇಲ್ಲಿ ಬರೋದೇ ಇಲ್ಲ. ಒಂದ್ಸಲ ಆರಿಸ್ಕೊಂಡು ಹೋಗೋವರೆಗೂ ಮಾತ್ರ, ಅದರ ನಂತರ ಅವ್ರ ಮುಖ ನಮ್ಮ ಕಡೆ ಇಲ್ಲ. ಈಗ ಐದು ವರ್ಷದ ಮೇಲೆ ಮತ್ತೆ ಹೀಗೆ ಬರ್ತಾ ಇದ್ದಾರೆ ಅಷ್ಟೇ.
ಅಲ್ಲ, ನಿಮ್ಗೆ ಯಾರಾದ್ರೆ ಒಳ್ಳೇದು, ಯಾವ ಪಕ್ಷ ಆದ್ರೆ ಒಳ್ಳೇದು?
ಯಾರಾದರೂ ನಾವು ದುಡ್ಡು ತಪ್ಪುದಿಲ್ಲ, ನಾವು ದುಡಿಲೇಬೇಕು. ನಮ್ಮ ಹೊಟ್ಟೆ ಪಾಡಿಗೆ ನಾವು ಇಲ್ಲಿ ಗಾಡಿ ಸಾಲ ತೊಗೊಂಡು ಗಾಡಿ ನಿಲ್ಸ್ಕೊಂಡಿವಿ. ಈಗ ಹದಿನೈದು ದಿವಸ ಆಯಿತು ಬಾಡಿಗೆ ಇಲ್ಲದೆ ನಿಂತೀವಿ. ನಮ್ಗೆ ಯಾರು ಬಂದು ನಮ್ಗೇನು ಕೊಡ್ತಾರೆ ಈಗ ಅವ್ರು ಆರ್ಸ್ಕೊ ಬಂದರೆ? ನಿನ್ನ ಗಾಡಿ ಓಡ್ತಾ ಇಲ್ಲಪ್ಪ, ನಿನಗೇನಾದ್ರು ಮಂತ್ಲಿ ಕೊಡು ಅಂತ ಇಷ್ಟು ಕೊಡು, ಫ್ರೀ ಬಸ್ ಮಾಡಿಕೊಂಡು ನಮ್ಗೆ ಹೊಡ್ತಾ ಬಿದ್ದೋಯ್ತು. ಈಗ ಯಾವ ಸರ್ಕಾರ ಬಂದ್ರೂ ಅಷ್ಟೇ, ಟ್ಯಾಕ್ಸ್ ಜಾಸ್ತಿ, ಇನ್ಶೂರೆನ್ಸ್ ಜಾಸ್ತಿ. ಇದು ತುಂಬಿಕೊಂಡಲ್ಲ ಸಂಸಾರ ಮಾಡೋದು ಹೆಂಗೆ, ದುಡಿಯೋದು ಹೆಂಗೆ? ಅದು ಬೇಕಲ್ಲ. ಯಾರು ಬಂದು ಯಾರು ಇವತ್ತೊಬ್ಬ ಬರ್ತಾನೆ, ನಾಳೆ ಮತ್ತೊಬ್ಬ ಬರ್ತಾನೆ, ಎಲ್ಲ ಮಂಗನ ಮಂಗನಾಟ ಆಡ್ ಹಾಂ ಮಂಗನ ಆಡಿಸ್ಲಿಕ್ಕೆ ಬಂದಂಗೆ ಇವತ್ತೊಬ್ಬ ಮಂಗನ ಆಡ್ಸ್ಕೊ ಹೋದ, ನಾಳೆ ಮತ್ತೊಬ್ಬ ಆಡಿಸ್ಲಿಕ್ಕೆ ಬರ್ತಾನೆ. ಏನು ಪ್ರಯೋಜನ ಇದೆ? ಏನು ಪ್ರಯೋಜನ ಇಲ್ಲ. ನಾವು ಹೊಟ್ಟೆ ಮೇಲೆ ನಾವು ದುಡ್ಡು ಕೊಡೋದು, ನಾವು ದುಡಿದೇ ಅಷ್ಟೇ ಅಷ್ಟೇ.
ಹಾಗಿದ್ರೆ ನಿಮ್ಗೆ ಈ ಬಾರಿ election ಅಲ್ಲಿ ಯಾರಿಗೂ ವೋಟ್ ಮಾಡ್ಬೇಕು ಅಂತಾನೆ ಅನ್ಸಲ್ಲ?
ವೋಟ್ ಮಾಡ್ಬೇಕು ಅನಿಸ್ತದೆ, ಆದ್ರೆ ಮಾಡಿ ಮಾಡಿ ಆಮೇಲೆ ನಾವು ಈಗ ವೋಟ್ ಮಾಡಿಕೊಂಡು ಕೂಡ ದುಃಖ ಪಡೋರು ನಾವೇ. ಆಮೇಲೆ ಯಾಕಾದರೂ ಇವ್ರಿಗೆ ತಂದ್ವಿ ನಾವು, ಯಾಕಾದರೂ ಇವ್ರಿಗೆ ಆರಿಸ್ತೀವಿ ಅಂತೇಳಿ ದುಃಖ ಪಡೋದು ನಾವೇ. ವೋಟ್ ಹಾಕ್ಕೊಂಡು ಕಷ್ಟನೇ.
ಯಾವ್ಯಾವ ಅಭಿವೃದ್ಧಿ ನೆಕ್ಸ್ಟ್ ಎಂ ಪಿ ಇಂದ ನೀವು ಜನರಿಗೆ ಹೇಳೋದು, ಯಾವ್ಯಾವ ಅಭಿವೃದ್ಧಿಯನ್ನ ನಿಮ್ಮ ಜನಪ್ರತಿನಿಧಿಯಾಗಿ ಆರಿಸಿದವರಿಗೆ ಯಾವ್ಯಾವ ಅಭಿವೃದ್ಧಿ ಮಾಡ್ಬೇಕು ಅಂತ ನೀವು ಕೇಳ್ಕೊಳ್ಳೋದು?
ಯಾವ ಅಭಿವೃದ್ಧಿ ಕಡೆಗೆ ಮಂಜುಗುಣಿ ಬ್ರಿಡ್ಜ್ ಆಗಲ್ಲ ಇನ್ನುವರೆಗೂ. ಎಟ್ಟ election ಆಯ್ತೇನೋ, ಅಭಿವೃದ್ಧಿ ತಕ ಏನು ಮಾಡ್ತೀವಿ? ಬ್ರಿಡ್ಜ್ ಇನ್ನೂ ಮುಗಿಲಿಲ್ಲ. ಅದು ಆರ್ಸ್ಕೊ ಬಂದು ಒಬ್ಬ ಬಂದು ಕಲ್ಲು ಹಾಕದ, ಮತ್ತೊಬ್ಬ ಬಂದು ಕಾಂಕ್ರೀಟ್ ಹಾಕದ, ಮತ್ತೊಬ್ಬ ಬಂದು ತಗಡು ಹಾಕದ. ಲಾಸ್ಟಿಗೆ ಬೈಕ್ ಹೋಗೋ ಗಟ್ಟಿಯ ನಡೆದಾಡೋರಿಗೆ ಬಿಟ್ಟರೆ ಬೈಕ್ ಗಾಡಿ ಗಿಡಿ ಓಡಾಡೋದು ಇನ್ನೂ ಆಗಲಿಲ್ಲ. ಹಾಂ, ಮತ್ತೆ ಇಂಥವ್ರು ಮತ್ತೆ ಅಭಿವೃದ್ಧಿ ಕೇಳೋದೇನಿದೆ? ನಾವು ನಮ್ಮ ಅಭಿವೃದ್ಧಿ ಸಹ ಇಲ್ಲಿ ಅವ್ರಿಗೆ ಬೇಕಾಗುವಂಥ ಓಡಾಡುವಂಥ ಅವ್ರು ಮುಂದಾಗಿ ಮಾಡಿದಂಥ ಅಭಿವೃದ್ಧಿನೇ ಪೂರ್ಣಗೊಳ್ಳಿಲ್ಲ. ಮತ್ತು ನಮ್ಮ ಅಭಿವೃದ್ಧಿ ಇವ್ರೇನು ಮಾಡೋರು?
ಹಾಗಿದ್ರೆ ನೋಟಾಕ್ ಹಾಕ್ಬೇಕಂತ ಅನ್ಕೊಂಡಿದ್ದೀರಾ?
ಯಾವುದಕ್ಕೆ?
ನೋಟ ಯಾರಿಗೂ ಅಲ್ಲ, ಯಾರು ಸಮರ್ಥರಲ್ಲ ಅಂತ.
ಹಾಂ, ಅಷ್ಟೇ ಮಾಡೋದೇನಿಲ್ಲ, ಮತ್ತೇನಿಲ್ಲ. ಅದಕ್ಕೆ ಹಾಕಿ ಇಡೋದು ಹೆಂಗೆ?
Shreeprabha Mediaವನ್ನ ಸಬ್ಸ್ಕ್ರೈಬ್ ಮಾಡಿ.